SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಆತ್ಮೀಯ ಸಹಕಾರಿ ಬಂಧುಗಳೇ ಹಾಗೂ ರೆಡ್ಡಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಸರ್ವ ಸದಸ್ಯರಿಗೆ ನಮಸ್ಕರಿಸುತ್ತಾ, ಈ ದಿನ ರೆಡ್ಡಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವತಿಯಿಂದ
ಹೇಳು.
3000 ಲೀಟರ್ ಸಾಮರ್ಥ್ಯದ ಬಿಎಂಸಿ ಘಟಕವನ್ನು ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದೇವೆ.
ఊరికే ఉండ పొద్దున్న రెండు సరి చేసిండి తీలేను.
ಈ ಸಮಾರಂಭಕ್ಕೆ ಸಂಘದ ಅಧ್ಯಕ್ಷರಾದಂಥ ಗಂಟಪ್ಪನವರು ಅಧ್ಯಕ್ಷತೆ ವಹಿಸ್ಕೋಬೇಕಂತ ಕೋರ್ಕೊಳ್ತಾ ದೇವರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ఆయా ఫంక్షన్లో ఉన్నాను సార్.
ವೆಂಕಟೇಶಪ್ಪ ಕಾರ್ಯದರ್ಶಿ
ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾ ಆನನ ಪದ್ಮಾಖ್ಯಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮಪಾಸ್ವಹೇ, ಏಕದಂತಮಪಾಸ್ವಹೇ.
ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಸ್ವಾಗತವನ್ನ ಕೋರುತ್ತೇವೆ. ಅಣ್ಣ, ದಯವಿಟ್ಟು ಒಂಚೂರು ಜಾಗ ಬಿಡಿ. ಜಾಗ. ಸರ್ವೇಶ್ ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಜಾಗ ಬಿಡಿ, ಜಾಗ ಬಿಡಿ. ಅಮರಾವತಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ. ಅದೇ ರೀತಿ ಆವಣಿ ಹಾಲು ಉತ್ಪಾದಕ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಲಕ್ಷ್ಮೀಪ್ರಿಯ ಅವರವರು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ. ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ. ಚಂದ್ರ ಮೇಲೆ ಬರ್ಬೇಕು, ಸ್ವಾಗತವನ್ನ ಕೋರುತ್ತೇವೆ. ಕೂತ್ಕೊಳ್ಳಿ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೋಚಿಮುಲ್ ನಿರ್ದೇಶಕರು ಹಾಗೂ ಜಾತ್ಯಂತ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗಾರ್ಜುನ ಅವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸ್ವಾಮಿಗೌಡ್ರೆ ಹಾಗೂ ನಮ್ಮ ಸಂಘದ ಕಾರ್ಯದರ್ಶಿಗಳು ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿಗಳು ಹಾಗೂ ಯೂನಿಯನ್ ಅಧ್ಯಕ್ಷ ಆಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ ಹಾಗೂ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರೇ, ಮುನ್ಸ್ವಾಮಿ ಗೌಡ್ರೆ ಮತ್ತು ಲಕ್ಷ್ಮೀಪ್ರಿಯ ಮೇಡಮ್ ಅವರೇ, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಮರಮ್ಮ ಕೇಶವ ರೆಡ್ಡಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ವೃಂದದವರು ಹಾಗೂ ಮಾಧ್ಯಮ ಮಿತ್ರರು, ಊರವ್ರಿಗೆಲ್ಲ, ಈ ರೆಡ್ಡಿಹಳ್ಳಿ ಗ್ರಾಮಸ್ಥರಿಗೆಲ್ಲರಿಗೂ ವಂದಿಸುತ್ತಾ, ಇವತ್ತೊಂದು ದಿವಸ ತುಂಬಾ ವಿಜೃಂಭಣೆಯಿಂದ ನನಗೆ ಇದು ಮಾಡಿದ್ರು. ನನ್ನ ಪ್ರೀತಿಯ ಸ್ನೇಹಿತನಾಗಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರು ಕಳೆದ ಒಂದು ತಿಂಗಳಿಂದ ಕೂಡ ನೀವು ಯಾವತ್ತು ಬರ್ತೀರೋ ಅವತ್ತು ಊಟ ಇಟ್ಕೊಬೇಕು ಮನೆಯಲ್ಲಿ ಅಂತ ಕೇಳ್ತಾ ಇದ್ರು. ಆ ಸೌಭಾಗ್ಯ ನನಗೆ ಬಂದಿಲ್ಲ ಅಂತ ನಾನು ಕೇಳ್ಕೊಂತೀನಿ. ಯಾಕಂತಂದ್ರೆ ಎಲ್ಲೋ ಇರ್ತಕ್ಕಂಥ ಉದ್ಯಮಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನ ಕರ್ಕೊಂಬಂದು ರಾಜಕೀಯದಲ್ಲಿ ಇವತ್ತು ಮುಂದುವರಿಬೇಕು ಅಂತ ನಾನು ಮೋಟಿವೇಶನ್ ಮಾಡಿ ಇವತ್ತು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯದಲ್ಲಿ ನಂದು ಕೂಡ ಪಾಲಿದೆ ಅಂತ ಹೇಳ್ಬೋದು. ಬಹುಶಃ ಬೆಂಗಳೂರಿನ ಇಬ್ರು ಮೀಟ್ ಮಾಡಿದಾಗ, ರೆಡ್ಡಿ, ನೀನು ಬರೀ ಉದ್ಯಮಿ ಮಾಡ್ಕೊಂಡಿದ್ರೆ ಆಗಲ್ಲ, ನೀನು ಊರಿಗೆ ಮತ್ತೆ ಪಂಚಾಯತಿಗೆ ಎಂಟ್ರಿ ಆಗ್ಬೇಕು ರಾಜಕಾರಣದಲ್ಲಿ ಅಂತ ಕೇಳ್ಕೊಂಡಾಗ, లేదా ನಾವು ವಸ್ತಾನಣ್ಣ ಅಂತ ಕೇಳ್ಕೊಂಡ್ರು. ಪ್ರತಿ ಸಾರಿ ಬಂದಾಗ ಕೂಡ ನಮಗೆ ವಿಜೃಂಭಣೆಯಿಂದ ಬರಮಾಡಿ ಒಂದ್ ಸ್ವಲ್ಪ ಎಲ್ಲ ಅತ್ಯುನ್ನತವಾಗಿ ಒಂದು ಔದಾರ್ಯವನ್ನು ಕೊಟ್ಟು ಕಳಿಸ್ತಾ ಇದ್ರು. ಆದ್ರೆ ಲಾಸ್ಟ್ ಒಂದು ಫಂಕ್ಷನ್ ಅಲ್ಲಿ ಪಟಾಕಿ ಸಿಡಿಬೇಕಾದ್ರೆ ಕಣ್ಣಿಗೆ ಬಿದ್ದು ಒಂದು ಕಣ್ಣನ್ನೇ ಕಳ್ಕೊಳ್ಬೇಕಂತ ಪರಿಸ್ಥಿತಿ ಅಶೋಕರ್ಗೆ ಬಂತು. ಈಗಾಗಲೇ ದೇವರು ದೊಡ್ಡವನು, ಈಗಾಗಲೇ ಕಣ್ಣು ಕುದುರ್ಕೊಂತ ಇದ್ದಾರೆ. ಯಾಕೆಂತಂದ್ರೆ ತುಂಬಾ ನೋವಾಗಿರ್ತಕ್ಕಂಥ ಸಂಗತಿ ಇವತ್ತು ಹೇಳಲೇಬೇಕಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತೇನು ಊರೆಲ್ಲ ಸೇರಿ BMC ನ ಓಪನ್ ಮಾಡಿಸ್ಕೊಟ್ಟಿದ್ದೀರಿ, ಓಪನ್ ಮಾಡಿಸ್ಕೊಂಡಿದ್ದೀರಿ ಬಲ್ಕ್ ಯೂನಿಯನ್ ಬಲ್ಕ್ ಸೆಂಟರ್ ಅಂತ. ದಯವಿಟ್ಟು ಇದನ್ನ ಯಾವುದೇ ರೀತಿ ಅಡೆತಡೆ ಆಗದೆ ಮುಂದಿನ ದಿವಸದಲ್ಲಿ ಊರಿಗೆಲ್ಲ ಒಳ್ಳೇದಾಗೋ ರೀತಿ ಎಲ್ಲ ಮಾಡ್ಲಿ ಅಂತ ಕೇಳ್ಕೊಂತಾನೆ. ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಮಕ್ಕಳು ನಾವ್ ಅನ್ಕೊಂತೀವಿ ಯಾವ ತಂದೆ ತಾಯಿ ಮಕ್ಕಳನ್ನ ಕೆಟ್ಟವರಾಗ್ಲಿ ಕಳ್ಳರಾಗ್ಲಿ ಅಂತ ಯಾವತ್ತೂ ಅನ್ಕೊಳ್ಳೋದಿಲ್ಲ. ಆದ್ರೆ ಕಾಲಕ್ರಮೇಣ ಮಕ್ಳೇನಾಗ್ತವೆ, ಜೊತೆಗಾರ ಸೇರಿ ಜೊತೆ ಸಹವಾಸ ಮಾಡಿ ಈ ಒಂದು ಹೆಚ್ಚು ಕಡಿಮೆ ಆಗ್ತವೆ. ಈ ಪಂಚಾಯಿತಿಯಲ್ಲಿ ತುಂಬಾ ಕಷ್ಟ ಬಿದ್ದು ಮೆಂಬರ್ಗಳನ್ನ ಗೆಲ್ಲಿಸಿ ಇವತ್ತು ನಾನು ಮಾಡ್ಕೊಟ್ಟೆ. ಇವಲ್ಲಿ ಇದೇ ಊರಿಗೆ ಒಬ್ಬ ಉಪಾಧ್ಯಕ್ಷನ ಕೂಡ ಮಾಡ್ಕೊಟ್ಟೆ, ಲಾಸ್ಟ್ ಟೈಮ್ ಅಲ್ಲಿ ಉಪಾಧ್ಯಕ್ಷನ ಕೂಡ ಮಾಡ್ಕೊಟ್ಟೆ. ಆದ್ರೆ ದುರಂತ ಏನಂತಂದ್ರೆ ಇವತ್ತು ಶಾಸಕರು ಮತ್ತು ಶಾಸಕರ ಸಂಘದವರು ನಾಯಕರು ಬರ್ತಾ ಇದ್ರು ಕೂಡ ಇವತ್ತು ಆ ಉಪಾಧ್ಯಕ್ಷ ಇವತ್ತಿಲ್ಲ, ಊರಲ್ಲಿಲ್ಲ. ಯಾಕಂದ್ರೆ ಇದೇನ್ ಹೇಳ್ತಾರಂತೆ, ಇದನ್ನೇ ಹೇಳೋದು, ತಾನು ಬಯಸೋದೊಂದು ಆಗೋದೊಂದು ಅಂತ. ತಂದೆ ತಾಯಿ ಬಯಸೋದೊಂದು, ಅದು ಆಗೋದೊಂದು ಬಯಸೋದು. ಖಂಡಿತವಾಗ್ಲೂ ಈ ಊರಿನ ಜನಕ್ಕೆ ಖಂಡಿತವಾಗ್ಲೂ ನಾನು ಇದೀನಿ, ಯಥೇಚ್ಛವಾಗಿ ನನಗೆ ಓಟ್ ಕೊಟ್ಟಿದ್ದೀರಿ. ನಿಮ್ಮ ಋಣ ತೀರ್ಸ್ಕೊಳ್ತಕ್ಕಂಥ ಅವಕಾಶಗಳ ಕಾಲಕ್ರಮೇಣವಾಗಿ ಇದೇ ರೀತಿ ಬರ್ತಾ ಇರ್ತದೆ. ಮುಂದಿನ ದಿವಸಗಳಲ್ಲಿ ಏನೇ ಇದ್ರೂ ಕೂಡ ಖಂಡಿತವಾಗ್ಲೂ ನಾನು ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ಒಂದು ಕಾಡೇಪಲ್ಲಿ ನಾಗರಾಜ್ ಅವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಇವರು ಬಂದಾಗಿಂದ ನಾನು ಎಂ ಎ ವೆಂಕಟಪ್ಪನ ನೋಡಿಲ್ಲ, ಎಂ ಎ ಕೃಷ್ಣಪ್ಪನ ನೋಡಿಲ್ಲ, ಮಣ್ಕಲ್ ವೆಂಕಟೇಶಣ್ಣ ನೋಡಿಲ್ಲ, ಹಾಗೂ ಆಲಂದೂರು ಸಿನ್ನನ್ನ ನೋಡಿಲ್ಲ. ಬಟ್ ಕೇಳ್ಪಟ್ಟಿದ್ದೀನಿ. ಬಟ್ ಆದ್ರೆ ಇವರು ಮಾಡ್ತಕ್ಕಂಥ ಕೆಲವು ಕಾರ್ಯವೈಖರಿಗಳನ್ನ ಭಗವಂತ ಇನ್ನಷ್ಟು ಆರೋಗ್ಯ ಮತ್ತು ಐಶ್ವರ್ಯ ಕೊಟ್ಟು ಮತ್ತು ಮುಂದಿನ ದಿವಸದಲ್ಲಿ ಕೂಡ ಅಧಿಕಾರವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ, ಒಬ್ಬ ಶಾಸಕನ ಜೊತೆಲಿ ಒಂದು ಜಿಲ್ಲಾ ಪಂಚಾಯತಿ, ಒಂದು ತಾಲೂಕ್ ಪಂಚಾಯತಿ, ಕೆಲವು ತಾಲೂಕ್ ಪಂಚಾಯತಿ ಈ ತರ ಅಧಿಕಾರಿಗಳಿದ್ದಾಗ ಖಂಡಿತವಾಗ್ಲೂ ಮುನ್ನುಗ್ಲಿಕ್ಕೆ ಟೀಮ್ ಇರ್ತದೆ ನಮಗೆ. ಇವತ್ತು ಕಾಡೇಪಲ್ಲಿ ಇವ್ರು ಬಿಟ್ರೆ ನನಗೆ ಯಾರು ಟೀಮ್ ಇಲ್ಲ, ಡೈರಿ ಬಿಟ್ರೆ ಯಾರು ಇಲ್ಲ. ಸೊ ಮುಂದಿನ ದಿವಸದಲ್ಲಿ ನಾವೆಲ್ಲ ಒಗ್ಗೂಡಿ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಾನು ಒತ್ತು ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಕಾಲ ಯಾವತ್ತೂ ಹಿಂಗಿರಲ್ಲ, ಕಾಲ ಚೇಂಜ್ ಆಗ್ತಾ ಇರ್ತದೆ. ಇವತ್ತು ಯಾಕಂದ್ರೆ ಬಡವರು ಬಡವರಾಗಿರಲ್ಲ, ಶ್ರೀಮಂತ ಶ್ರೀಮಂತರಾಗಿರಲ್ಲ. ಊರಲ್ಲಿ ನೋಡಿದೀರಾ, ಒಂದು ಕಾಲದಲ್ಲಿ 100 ಎಕರೆ ಜಮೀನು ಇದ್ರೆ ಇವತ್ತು 1 ಎಕರೆ ಬಂದಿದ್ದಾರೆ. ಇವತ್ತು ಏನು ಇಲ್ದರು ದೊಡ್ಡ ಮಾಡ್ಕೋ ಏನೇ ಅಂತ ಭಗವಂತನ ಇಚ್ಛೆ. ನಾಳೆ ದಿವಸ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ, ನಮಗೂ ಕೂಡ ಅಧಿಕಾರ ಬರುತ್ತೆ, ಮುಂದಿನ ದಿವಸದಲ್ಲಿ ಒಳ್ಳೇದಾಗುತ್ತೆ ದೇವರು ಅಂತ ಹೇಳ್ತಾ, ಇವತ್ತು ಅಧಿಕಾರ ಇಲ್ದು ಕೂಡ ಇವತ್ತೇನು ತಾರತಮ್ಯ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಬೆಳಗ್ಗೆ ಒಂದು 11 ಗಂಟೆಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಬಂದಿದ್ದೀವಿ 90 ಜನ ಶಾಸಕರು. ಏಕೆಂದ್ರೆ KKRD ಅಂತ ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬರ್ತದೆ, ಅವರಿಗೆ ವರ್ಷಕ್ಕೆ 50 ಕೋಟಿ ಕೊಟ್ರೆ ನಮ್ಮ ಒಂದು ಏನು ಈ ಬಯಲುಸೀಮೆಗೆ ಪ್ರದೇಶ ಅಂತ ಗುರುತಿದ್ದಾರೆ, 35 ಲಕ್ಷ ವರ್ಷಕ್ಕೆ ಕೊಡ್ತಾರೆ, ಭಿಕ್ಷುಕರ ಆಗ್ತಾರೆ. ಇವತ್ತು ನಾನು ತಗೊಂಡಿಲ್ಲ, ಇವತ್ತು ನಾನು ಬಿಸಾಕಿದ್ದೀನಿ. ನಿಮ್ಮ 35 ಲಕ್ಷ ನನ್ನ ಕ್ಷೇತ್ರಕ್ಕೆ ಬೇಡ ಅಂತ ವಾಪಸ್ ಕೊಟ್ಟು ಬಂದಿದ್ದೀನಿ. ಮುಂದಿನ ದಿವಸ 16ನೇ ತಾರೀಕು ಒಂದು ನಿಯೋಗ ಮಾಡಿ CM ಹತ್ರ ಹೋಗಿ ಕೊಟ್ರೆ ಈ ಒಂದು ಸಂಘವನ್ನು ಇಟ್ಕೊಳ್ಳಿ, ಇಲ್ಲ ಕಿತ್ತಾಕಿ. ಈ ಕಾಂಗ್ರೆಸ್ ಸರ್ಕಾರ ಏನಂತಂದ್ರೆ ಎಲ್ಲೆಲ್ಲಿ ಕಾಂಗ್ರೆಸ್ ಶಾಸಕರು ಗೆದ್ದಿದ್ದಾರೆ ಅವ್ರಿಗೆ ಮಾತ್ರ ಅಮೌಂಟ್, ನಮಗ್ ಮಾತ್ರ ಲಕ್ಷಗಟ್ಟಲೆ, ಅವ್ರಿಗೆ ಮಾತ್ರ ಕೋಟಿಗಟ್ಟಲೆ, ನಮಗ್ ಮಾತ್ರ ಲಕ್ಷಗಟ್ಟಲೆ ಕೊಡ್ತಾವ್ರೆ. ಆದ್ರೂ ಕೂಡ ನಾನು ಇಲ್ಲೇ ಇದ್ದು ನಿಮ್ಮನೆಗೆ ಬಂದು ನಿಮ್ಮೂರಲ್ಲಿ ಊಟ ಮಾಡ್ಕೊಂಡು ನಿಮ್ ಜೊತೆ ಇದ್ದು ನಿಮ್ಮ ಸರ್ವತೋ ಅಭಿವೃದ್ಧಿ ಮಾಡಕ್ಕೆ ಕೆಲಸ ಮಾಡ್ತೀನಿ. ಫಂಡ್ ಬರ್ಲಿ ಬರ್ದೇ ಇರ್ಲಿ, ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ಊರವ್ರಿಗೆಲ್ಲ ವಂದಿಸ್ತಾ, ವಿಶೇಷವಾಗಿ ಈ ಪಂಚಾಯತಿಯವರಿಗೆಲ್ಲ ವಂದಿಸ್ತಾ, ಈ ಎಲ್ಲಾ ಪಂಚಾಯತಿ ಈ ಪಂಚಾಯತಿ ಮೆಂಬರ್ಸ್ಗೆ ಒಳ್ಳೇದಾಗ್ಲಿ ನಿಮ್ಗೆಲ್ಲ ಅಂತ ಹೇಳ್ತಾ, ನಿಮ್ ಒಳ್ಳೆ ಕೆಲಸಕ್ಕೆ ಮಾತ್ರ ಶಾಸಕರು ಬೇಕು, ಇದು ಬರ್ತಕ್ಕಂಥ ಅವತಾರದಲ್ಲಿ ಭಾಗ ನಿಮ್ಗೆ ಬೇಡ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿವಸದಲ್ಲಿ ಆ ಸ್ವಾಮಿನ ಕೇಳ್ಕೊಂಡಿದ್ದೀನಿ, ಈ ಊರಿಗೆ ಹೆಚ್ಚಿನ ಸೌಲಭ್ಯ ಕೊಡ್ಲಿಕ್ಕೆ ನನಗೆ ಅವಕಾಶ ಕೊಂಡ್ಕೊಟ್ಟು ತಂದೆ ಅಂತ ಕೇಳ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಅಶೋಕ್ ಅಂತ ಲೀಡರ್ಸು ಈ ಭಾಗದ ಈ ಪಂಚಾಯತಿ ಒಳ್ಳೆ ಒಳ್ಳೆ ಯುವ ಜನಾಂಗ ಆಚೆಗೆ ಬರ್ತಾವ್ರೆ, ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.